ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ವೃಕ್ಷಾ ಕೋಟ್ಯಾನ್. ವಯಸ್ಸಾದ್ಮೇಲೆ ಮರೆಯುವಂಥದ್ದು ಸಹಜವಾಗೇ ಇರುತ್ತೆ. ಯಾಕೆಂತ ಹೇಳಿದ್ರೆ ವಯಸ್ಸಾಗ್ತಾ ಆಗ್ತಾ ಅವರಿಗೆ ನೆನಪಿನ ಶಕ್ತಿ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆದ್ರೆ ಇನ್ನೂ ಕೆಲವರಿಗೆ ಒಂದು ಹೆಜ್ಜೆ ಜಾಸ್ತಿ ಅನ್ನೋ ರೀತಿಯಲ್ಲಿ ಈ ಕ್ಷಣದಲ್ಲಿ ಹೇಳಿರುವಂಥದ್ದು ಐದು ನಿಮಿಷ ಆದ್ಮೇಲೆ ನೆನಪಿರೋದಿಲ್ಲ, ಏನಾದ್ರೂ ವಸ್ತುವನ್ನ ಇಟ್ಟರೆ ಅದು ನೆನಪಿರೋದಿಲ್ಲ, ಅಥವಾ ಎಲ್ಲೆಲ್ಲಿಗೋ ಹೋಗ್ಬಿಡ್ತಾರೆ. ಸೊ ಇದು ಮರೆವಿನ ಕಾಯಿಲೆಗಿಂತಲೂ ಕೂಡ ಒಂದು ರೀತಿ ಸಿವಿಯರ್ ಆಗಿರುವಂಥ ಕಂಡೀಷನ್ ಅಂತಲೇ ಹೇಳ್ಬಹುದು. ಇದನ್ನ alzheimer's ಅಂತ ಕೂಡ ಕರೀತಾರೆ. ಹಾಗಿದ್ರೆ ಈ alzheimer's ಅಂತ ಹೇಳಿದ್ರೆ ಏನು, ಇದಕ್ಕೆ ಟ್ರೀಟ್ಮೆಂಟ್ ಏನಾದರೂ ಇರುತ್ತಾ, ಇದರ ಕಂಡೀಷನ್ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ದಾರೆ ರಾಮಯ್ಯ ಮೆಮೋರಿಯಲ್ ಹಾಸ್ಪಿಟಲ್ ಹಾಗೇನೆ ಮೆಡಿಕಲ್ ಕಾಲೇಜ್ನ ನರರೋಗ ವಿಭಾಗದ ಪ್ರೊಫೆಸರ್ ಹಾಗೇನೆ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಮಹೇಂದ್ರ ಜೆ ವಿ ಅವರು. ಹಾಗಿದ್ರೆ ಡಾಕ್ಟರ್ ಈ alzheimer's ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಾವು ತಿಳ್ಕೊಂಬರೋಣ. ಡಾಕ್ಟರ್, alzheimer's ಅಂತ ಹೇಳಿದ್ರೆ ಇದೊಂದು ಕೇವಲ ಮರೆಯುವಂತ ಕಾಯಿಲೆ ಅಷ್ಟೇನಾ ಅಥವಾ ಅದರ ಹೊರತಾಗಿಯೂ ಬೇರೆ ಏನಾದ್ರೂ ಇದೆಯಾ?
ಎಲ್ಲರಿಗೂ alzheimer's disease ಅಂತಂದ್ರೆ ಮರೆಗುಳಿತನ, ಅಂದ್ರೆ ನೆನಪು ಇಲ್ಲದೆ ಇರುವಂತದ್ದು, ಮರೆಯೋದು ಅಷ್ಟೇ ಅಂತ ಅನ್ಕೊಂಡಿರ್ತಾರೆ. ಆ ರೀತಿ ಅಲ್ಲ. ಕೆಲವು ಸಲ ಮರೆಗುಳಿತನ ಅಲ್ದೇನೆ ಅಂದ್ರೆ ಮೂಡ್ ಚೇಂಜ್ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಕೆಲವು ಸಲ ಆಂಗ್ಸೈಟಿ ಇರ್ಬೋದು, ಅಥವಾ ಕೆಲವು ಸಲ ವಿಜುವಲ್ ಸ್ಪೇಷಿಯಲ್ ಮೆಮೊರಿ ಅಂತ ಹೇಳ್ತೀವಿ. ಅಂದ್ರೆ ಆ ಮರ್ತೋಗೋದು, ಎಲ್ಲಿ ಹೋಗಿದ್ದೀನಿ, ಎಲ್ಲಿದ್ದೀನಿ, ಯಾವ ಏರಿಯಾದಲ್ಲಿದ್ದೀನಿ ಅಂತ ನೆನಪಿಲ್ಲದೆ ಇರ್ಬೋದು. ಕೆಲವು ಸಲ ಫೈನಾನ್ಷಿಯಲ್ ಆಸ್ಪೆಕ್ಟ್ಸ್ ಅಂದ್ರೆ ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆ ಇರ್ಬೋ ಕರೆಕ್ಟಾಗಿ ನಡ್ಸಕ್ ಆಗದೆ ಇರ್ಬೋದು. ಈ ರೀತಿ ಈ ಎಲ್ಲಾ ಆಕ್ಟಿವಿಟೀಸ್ ಅವರ ದೈನಂದಿನ ಚಟುವಟಿಕೆಗಳಿಗೆ ಅಡ್ಡಿಪಡಿಸುತ್ತಿದ್ರೆ ಅದನ್ನು ಕೆಲವು ಸಲ ಮರೆಗುಳಿತನ ಜೊತೆಗೆ alzheimer's ಸಿಂಪ್ಟಮ್ಸ್ ಇರಬಹುದು.
ಸೊ ಈ ಒಂದು alzheimer's ಕಾಯಿಲೆ ವಂಶ ಪಾರಂಪರಿಕವಾಗಿ ಬರುತ್ತಾ ಅಂತ ಅಂದ್ರೆ ಒಂದ್ ವೇಳೆ ತಂದೆ ತಾಯಿಗಿತ್ತು, ಅಜ್ಜ ಅಜ್ಜಿಗಿತ್ತು ಅಂತ ಹೇಳಿದ್ರೆ ಬರುತ್ತಾ? ಫ್ಯಾಮಿಲಿ ಹಿಸ್ಟ್ರಿ ಏನಾದ್ರೂ ಈ alzheimer ಸಮಸ್ಯೆ ಬರೋದಕ್ಕೆ ಕಾರಣ ಆಗುತ್ತಾ?
ತುಂಬಾ ಒಳ್ಳೆಯ ಪ್ರಶ್ನೆ. ಜೆನೆಟಿಕ್ಸ್ ಯಾರಿಗೆ ಅಂದ್ರೆ ಫಸ್ಟ್ ಡಿಗ್ರಿ ರಿಲೇಟಿವ್ ಅಂತ ಏನ್ ಹೇಳ್ತೀವಿ, ತಂದೆ ತಾಯಿಗಿದ್ರೆ ಅಥವಾ ಅಣ್ಣ, ತಮ್ಮ, ತಂಗಿ, ಅಕ್ಕ ಯಾರಿಗಾದ್ರೂ alzheimer's ಇದ್ರೆ alzheimer's ರಿಸ್ಕ್ ಇವ್ರು ಬರೋದ್ರಲ್ಲಿ ಟೂ ಟು ತ್ರೀ ಟೈಮ್ಸ್ ಜಾಸ್ತಿ ಇರುತ್ತೆ. ಅಂದ್ರೆ ಎರಡರಿಂದ ಮೂರು ಪಟ್ಟು ಜಾಸ್ತಿ ಇರುತ್ತೆ. ಅದರಲ್ಲೂ ಜೆನೆಟಿಕ್ ಸ್ಟಡಿ ಮಾಡಿದಾಗ ಅಪೋ ಇ ಎಪ್ಸಿಲಾನ್ ಫೋರ್ ಅನ್ನೋ ಅಲ್ಲಿಲ್ ಪಾಸಿಟಿವ್ ಬಂದ್ರೆ ರಿಸ್ಕ್ ಇನ್ನೂ ಜಾಸ್ತಿ ಆಗುತ್ತೆ. ಹಂಗಂತ ಜೆನೆಟಿಕ್ ಪಾಸಿಟಿವ್ ಇದ್ರೆ ಬಂದೇ ಬರ್ಬೇಕು ಅಂತ ಏನಿಲ್ಲ. ಜೆನೆಟಿಕ್ಸ್ ಜೊತೆಗೆ ಬೇರೆ ಆದ ಕಾರಣಗಳು ಅಂದ್ರೆ ಸೋಷಿಯಲ್ ಕಾಗ್ನಿಷನ್, ಅವರ ಸುತ್ತಮುತ್ತ ಇರೋ ವಾತಾವರಣ, ಅವ್ರಿಗೆ ಅಂಡರ್ಲೈಯಿಂಗ್ ಬೇರೆ ಕಾಯಿಲೆ ಇರ್ಬೋದು, diabetes, hypertension, smoking, cholesterol, ಇದೆಲ್ಲದನ್ನು ಸೇರಿ ಆಲ್ಝೈಮರ್ಸ್ ರಿಸ್ಕ್ ಜಾಸ್ತಿ ಆಗುತ್ತೆ. ಜೆನೆಟಿಕ್ಸ್ ಜೆನೆಟಿಕ್ಸ್ ಪಾಸಿಟಿವ್ ಇದ್ರ ಇದ್ದಾಗ ಬರ್ಲೇಬೇಕು ಅಂತ ಏನು ರೂಲ್ಸ್ ಇರಲ್ಲ.
ವಯಸ್ಸಾದ್ಮೇಲೆ ಮರೆವಿನ ಕಾಯಿಲೆ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಸೊ ಆ ಒಂದು ಮರೆವಿನ ಕಾಯಿಲೆಗೂ ಈ ಒಂದು ಅಲ್ಝೈಮರ್ಸ್ಗೂ ಇರುವಂತಹ ಡಿಫರೆನ್ಸ್ ಯಾವ ರೀತಿಯಾಗಿರುತ್ತೆ ಡಾಕ್ಟರ್?
ಇದು ಎಲ್ಲರಲ್ಲೂ ಕಾಡುವಂತ ಪ್ರಶ್ನೆ. ನಾವೆಲ್ಲರೂ ಏಜ್ ಆದಂಗೆ, for example seventy eighty years, eighty ಎಂಬತ್ತು ವರ್ಷ ಕ್ರಾಸ್ ಆದ್ಮೇಲೆ ಸ್ವಲ್ಪ ಮರಿತೀವಿ. ಯಾರೋ ಹೆಸರು ದಾರಿಲಿ ಯಾರೋ ಸಿಕ್ಕಿದಾಗ ಅವ್ರ ಹೆಸರು ಜ್ಞಾಪನ ಬರ್ದೇ ಇರ್ಬೋದು. ಕೆಲಸಲಿ ಎಲ್ಲೋ ಒಂದ್ ಎರಡ್ ಕಡೆ ಬೀಗ ಇಟ್ಟು ಆ ಮರೆತು ಹುಡ್ಕಾಡ್ತಿರ್ಬೋದು. ಇದು ಇದು ನಾರ್ಮಲ್ ageing. ಯೂಶಲಿ ಹೆಂಗೆ ಡಿಫ್ರೆನ್ಶಿಯೇಟ್ ಮಾಡ್ತೀವಿ ಅಂದ್ರೆ, ನಾರ್ಮಲ್ ageing ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಏನೋ ಕಷ್ಟ ಪಡೋದಿಲ್ಲ, ಏನೋ ಏನೋ ಪ್ರಾಬ್ಲಮ್ ಆಗೋದಿಲ್ಲ, ನಮ್ ಕೆಲಸ ನಾವು ಮಾಡ್ತಾ ಇರ್ತೀವಿ. ಆದ್ರೆ Alzheimer's ಡಿಸೀಸ್ ಅಲ್ಲಿ ಮರೆಗುಳಿತನ ಎಷ್ಟು ಸಿವಿಯರ್ ಇರುತ್ತೆ ಅಂದ್ರೆ, ನಾವ್ ಈಗ ಮಾತಾಡಿದ್ದು ಮರ್ತೋಗ್ತಾರೆ, ಈಗ ಬೆಳಿಗ್ಗೆ ತಿಂಡಿ ತಿಂದಿರೋದು ಮಧ್ಯಾಹ್ನ ಊಟ ಮಾಡಿರೋದನ್ನ ಮರ್ತೋಗ್ತಾರೆ, ಮತ್ತೆ ಪದೇ ಪದೇ ಸೇಮ್ ಕ್ವಶನ್ಸ್ ಕೇಳ್ತಾ ಇರ್ತಾರೆ, ಕೇಳಿದ್ದೀನಿ ಅನ್ನೋದು ಮರ್ತೋಗಿ ಕೇಳ್ತಾ ಇರ್ತಾರೆ. ಮತ್ತೆ ಹಣ ಹಣಕಾಸು ವ್ಯವಹಾರದಲ್ಲಿ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ. ಒಂದ್ ಮಾರ್ಕೆಟ್ಗೆ ಹೋಗಿ ಕೆಲವು ಐಟಮ್ ಏನೇನ್ ತರಬೇಕು ಅನ್ನೋದನ್ನು ಮರ್ತೋಗ್ತಾರೆ. ಸೊ ಇದೆಲ್ಲ ಅವರ routine activities, activities of daily living ಅಂತ ಏನ್ ಹೇಳ್ತೀವಿ, ಇದೆಲ್ಲದರ ಮೇಲೆ ಪರಿಣಾಮ ಬೀರುತ್ತೆ. ಸೊ Alzheimer's ಡಿಸೀಸ್ ಅಲ್ಲಿ ತುಂಬಾ ಸಿವಿಯರ್ ಆಗಿರುತ್ತೆ.
ಈಗಿನ ಲೈಫ್ ಸ್ಟೈಲಲ್ಲಿ ನಾವು ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಸ್ಟ್ರೆಸ್ ಜಾಸ್ತಿ ಇದ್ದೇ ಇರುತ್ತೆ. ಸೊ ಕಡಿಮೆ ನಿದ್ದೆ ಮಾಡೋದ್ರಿಂದಾಗಿ, ಸ್ಟ್ರೆಸ್ ಜಾಸ್ತಿ ತಗೊಳ್ಳೋದ್ರಿಂದ ಮಾನಸಿಕವಾಗಿ ಕುಗ್ಗಿ ಹೋಗುವಂಥದ್ದು, ಈ ಎಲ್ಲ ಫ್ಯಾಕ್ಟರ್ಸು Alzheimer's ಬರೋದಕ್ಕೆ ಕಾರಣ ಆಗುತ್ತಾ ಹೇಗೆ?
ಸಿ ಸ್ಟ್ರೆಸ್ ಎಲ್ಲರಲ್ಲೂ ಒಂದ್ ಒಂದ್ ವಿಧವಾದ ಸ್ಟ್ರೆಸ್, ಮಿನಿಮಮ್ ಸ್ಟ್ರೆಸ್ ಅಂತ ನಾರ್ಮಲ್ ಆಗಿರುತ್ತೆ. ಅದು ರಿಕ್ವೈರ್ಡ್ ನಮ್ಗೆ ಮೋಟಿವೇಶನ್ ಮಾಡೋದಕ್ಕೆ ಮೈಲ್ಡ್ ಸ್ಟ್ರೆಸ್ is important. ಆದ್ರೆ ಅತಿಯಾದ ಸ್ಟ್ರೆಸ್ ಅಂದ್ರೆ ಅತಿಯಾದ ಒತ್ತಡ ಕೆಲವು ಸಲ ನಮ್ಮ ಬ್ರೈನ್ ಹಿಪೋಕ್ಯಾಂಪಸ್ ವಾಲ್ಯೂಮ್ ಮೇಲೆ ಪರಿಣಾಮ ಬೀರ್ಬೋದು. ಹಿಪೋಕ್ಯಾಂಪಲ್ ನರಕೋಶದ ಮೇಲೆ ಪರಿಣಾಮ ಬೀರಿ ಮೆಮೊರಿ ಕಡಿಮೆ ಮಾಡ್ಬೋದು. ನಿದ್ರೆ ತುಂಬಾ ಮುಖ್ಯ. ನಿದ್ರೆ ಕಡಿಮೆ ಆದ್ರೆ ನಮ್ಮಲ್ಲಿ ಟಾಕ್ಸಿನ್ ಕ್ಲಿಯರೆನ್ಸ್ ಅಂತ ಏನ್ ಹೇಳ್ತೀವಿ, ಕೆಲವು ಸಲ ಬೀಟಾ ಅಮೈಲಾಯ್ಡ್ ಅಂತ ಏನದೊಂದು ಇರುತ್ತೆ ಬ್ರೈನ್ ಅಲ್ಲಿ ಟಾಕ್ಸಿನ್, ಅದನ್ನ ಕ್ಲಿಯರ್ ನಿದ್ರೆಯಲ್ಲಿ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ. ಸೊ ನಿದ್ದೆ ಡಿಸ್ಟರ್ಬೆನ್ಸ್ ಆದ್ರೆ, ನಿದ್ದೆ ಸರಿಯಾಗಿಲ್ಲ ಅಂತಂದ್ರೆ ಅದು ಅಕ್ಯುಮುಲೇಟ್ ಆಗಿ over a period of time Alzheimer's risk ಜಾಸ್ತಿ ಆಗ್ತಾ ಹೋಗುತ್ತೆ.
ಇತ್ತೀಚಿನ ದಿನಗಳಲ್ಲಿ ಬರುವಂತಹ ಹೆಚ್ಚಿನ ಆರೋಗ್ಯ ಸಮಸ್ಯೆಗೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲ್. ಈಗ ಒಂದು ವೇಳೆ ನಾವು ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಅಥವಾ ಜೀವನ ಶೈಲಿ ಬದಲಾವಣೆ ಮಾಡಿದ್ವಿ ಅಂತ ಹೇಳಿದ್ರೆ ಈ Alzheimer's ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ? ಸೊ ಈ Alzheimer's ಹಾಗೇನೆ ಲೈಫ್ ಸ್ಟೈಲ್ ಚೇಂಜಸ್ ಯಾವ ರೀತಿಯಾಗಿ ಕನೆಕ್ಷನ್ಸ್ ಇದೆ ಅಂತ?
See, lifestyle choices are very important. For example, ಯಾವಾಗಲೂ ನಾವು ಲೈಫ್ ಸ್ಟೈಲ್ ಅಂತ ಏನ್ ಬಂದಾಗ ಏನ್ ಏನ್ ಬರುತ್ತೆ? ಒಂದು ಎಕ್ಸಸೈಸ್, ಇನ್ನೊಂದು ಆಹಾರ ಪದ್ಧತಿ. Daily exercise at least thirty minutes a day for five days a week will improve our blood circulation. It is it acts like like acts like a normal anti depressants you know ನಮ್ಮಲ್ಲಿ ಎಂಡಾರ್ಫಿನ್ಸ್ ಅಂತ ಏನಿರುತ್ತೆ, ಅದು ತಯಾರಾಗಿ ಡಿಪ್ರೆಷನ್ ರಿಸ್ಕ್ ಕಡಿಮೆ ಮಾಡುತ್ತೆ. Blood flow to the brain will improve, so thereby risk of Alzheimer's will reduce. Alzheimer's risk ಕಡಿಮೆ ಆಗುತ್ತೆ ದೈನಂದಿನ ಚಟುವಟಿಕೆ ಮತ್ತು ಆ- ವ್ಯಾಯಾಮ ಮಾಡೋದ್ರಿಂದ. ಅದೇ ರೀತಿ ಒಳ್ಳೆ ಆರೋಗ್ಯ ಪದ್ಧತಿ, good diet will also reduce the risk of Alzheimer's. Good ಆರೋಗ್ಯ ಆರೋಗ್ಯ ಪದ್ಧತಿ ಅಂದ್ರೆ ಏನು? ನಮ್ಮ ಇವಾಗ for example, South Indian diet is one of the best diet along with Mediterranean diet ಅಂತ ಏನ್ ಹೇಳ್ತೀವಿ ಅಂದ್ರೆ, ಗ್ರೀನ್ ಲೀಫಿ ವೆಜಿಟೇಬಲ್ಸ್, ತುಂಬಾ ಕಲರ್ಫುಲ್ ಹಣ್ಣುಗಳಿರ್ಬೋದು, ಮತ್ತೆ ಪ್ಯೂಫಾ ಕಂಟೈನಿಂಗ್ ಫಿಶ್ ಕಂಟೈನಿಂಗ್ ಇರ್ಬೋದು. ಫಿಶ್ ತಿನ್ನೋದ್ರಿಂದ, ಸೊ ಡ್ರೈ ಫ್ರೂಟ್ಸ್, ವಾಲ್ನಟ್ ಇವೆಲ್ಲ ತಿನ್ನೋದ್ರಿಂದ ನಮ್ಮ ಆಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಆಗಿ ರಿಸ್ಕ್ ಆಫ್ ಆಲ್ಝೈಮರ್ಸ್ ನಾವು ಕಡಿಮೆ ಮಾಡ್ಕೋಬಹುದು. ಅದೇ ರೀತಿ social interactions is also very important. ನಾವು ಒಂದು ಹೊಸ ಚಟುವಟಿಕೆ ಕಲಿಯೋದ್ರಿಂದ, ಸೋಷಿಯಲ್ ಇಂಟ್ರಾಕ್ಷನ್ ಮಾಡೋದ್ರಿಂದ ನಮ್ಮ ಕಾಗ್ನಿಟಿವ್ ರಿಸರ್ವ್ ಅಂತ ಏನಿರುತ್ತೆ, ಅದನ್ನ ನಾವು ಪ್ರಿಸರ್ವ್ ಮಾಡ್ಕೋಬಹುದು.
ಸೊ Alzheimer's ಅನ್ನುವಂಥದ್ದು ವಯಸ್ಸಾದ್ಮೇಲೆ ಬರುವಂಥ ಒಂದು ಹೆಲ್ತ್ ಕಂಡೀಷನ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇದಕ್ಕೆ ಟ್ರೀಟ್ಮೆಂಟ್ ಏನಾದರೂ ಇದೆಯಾ ಅಥವಾ ಇದನ್ನ ಗುಣಪಡಿಸೋದಿಕ್ಕೆ ಆಗೋದಿಲ್ಲ ಅನ್ನೋ ಥರ ಇದೆಯಾ ಅಂತ? ಅಂದ್ರೆ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಅದನ್ನ ಕ್ಯೂರ್ ಮಾಡಬಹುದಾ, ರಿವರ್ಸ್ ಮಾಡಬಹುದಾ ಅನ್ನುವಂಥ ಡೌಟ್ ಕೂಡ ತುಂಬಾ ಜನರಲ್ಲಿ ಇರುತ್ತೆ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಏನಾದರೂ ಇದೆಯಾ ಡಾಕ್ಟರ್, ಅಥವಾ ಇದನ್ನ ಜಸ್ಟ್ ಕಂಟ್ರೋಲ್ ಮಾಡಬಹುದು ಅಷ್ಟೇನಾ?
ಸಿ, ಅಟ್ ಪ್ರೆಸೆಂಟ್ ನಮ್ಮಲ್ಲಿ ಏನ್ ಮೆಡಿಸಿನ್ಸ್ ಇದಾವೆ, ಫಾರ್ ಎಕ್ಸಾಂಪಲ್ ಡೊನೆಪೆಸಿಲ್ ಅಂತ ಒಂದು ಮೆಡಿಸಿನ್ ಇದೆ, ಮೆಮ್ಯಾಂಟಿನ್ ಅಂತ ಒಂದು ಮೆಡಿಸಿನ್ ಇದೆ. ಇದೆಲ್ಲ ನಾವು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂದ್ರೆ ಇದರಿಂದ ಸಮ್ಟ ಸಿಂಪ್ಟಮ್ಸ್ ನ ಕಂಟ್ರೋಲ್ ಮಾಡ್ಬೋದು. ಆದ್ರೆ ಈಗ there are new injections, monoclonal antibodies ಅಂತ ಇಂಜೆಕ್ಷನ್ಸ್ ಬಂದಿದಾವೆ. ಫಾರ್ ಎಕ್ಸಾಂಪಲ್ ಲೆಕೆನೆಮ್ಯಾಬ್ ಅಂತ ಇಂಜೆಕ್ಷನ್ ಇದೆ. ಅದರಿಂದ ನಾವು ಡಿಸೀಸ್ ಪ್ರೋಗ್ರೆಷನ್ ನ ಕಡಿಮೆ ಮಾಡ್ಬೋದು. ಇದು ಡೈರೆಕ್ಟ್ ಆಗಿ ಬೀಟಾ ಅಮೈಲಾಯ್ಡ್ ಮೇಲೆ ಆಕ್ಟ್ ಮಾಡೋದ್ರಿಂದ ಪ್ರೋಗ್ರೆಷನ್ ನ ಸ್ಲೋ ಮಾಡುತ್ತೆ. ಆದ್ರೆ ಇದುವರೆಗೂ ಯಾವ್ದು ಮೆಡಿಸಿನ್ ಕ್ಯೂರ್ ಆಗ್ಲಿ ರಿವರ್ಸ್ ಮಾಡಕ್ಕಾಗ್ಲಿ ಇನ್ನೂ ಬಂದಿಲ್ಲ. ಆದ್ರೆ ಆ, ಚಿಂತೆ ಬಿಟ್ಟು ಜನ, throughout the world research ಇದ್ರ ಬಗ್ಗೆನೇ ನಡೀತಾ ಇದೆ. I am I am very hopeful in another in coming future we may get you know treatment which will not only cure, sometimes it may reverse our Alzheimer's risk. Thank you.
So ಈ ಒಂದು ವಿಡಿಯೋದಲ್ಲಿ ವಯಸ್ಸಾದ್ಮೇಲೆ ಬರುವಂತಹ ಒಂದು ನರಕ್ಕೆ ಸಂಬಂಧಿಸಿದ ಸಮಸ್ಯೆ ಅಂತ ಹೇಳಿದ್ರೆ Alzheimer's. ಸೊ ಅದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ ಇದೆಯಾ, ಸಾಮಾನ್ಯವಾಗಿ ಬರುವಂತಹ ಮರೆವಿನ ಕಾಯಿಲೆ ಹಾಗೇನೆ ಅಲ್ಝೈಮರ್ಸ್ಗೆ ಡಿಫ್ರೆನ್ಸ್ ಯಾವ ರೀತಿಯಾಗಿರುತ್ತೆ, ಸೊ ಎಲ್ಲ ವಿಚಾರದ ಬಗ್ಗೆ ಕೂಡ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.